Sri Gayathri Vidya Samsthe, ಇದು ಮಕ್ಕಳ ಬಾಳಿಗೆ ಬೆಳಕು ಸಂಸ್ಥೆ. Sri Gayathri Vidya Samsthe, ಇದು ಮಕ್ಕಳ ಬಾಳಿಗೆ ಬೆಳಕು ಸಂಸ್ಥೆ. ಇದು ಮಕ್ಕಳ ಬಾಳಿಗೆ ಬೆಳಕು ಸಂಸ್ಥೆ.
ಆತ್ಮೀಯ ಎಲ್ಲ ಪೋಷಕರೇ, ಒಳ್ಳೆ ಸಂತಸ, ಸಂತೋಷ. ಇದು 30ನೇ ವರ್ಷದ ಎಕ್ಸಿಬಿಷನ್. ಆಕ್ಚುಲಿ 94-95ರಲ್ಲಿ ಈ ಶಾಲೆ ಪ್ರಾರಂಭ ಮಾಡಿದ್ದು. ಈಗ 2024-25, 30 ವರ್ಷ ಹೆಂಗೆ ಕಳೆದ್ವೋ ಏರಿಯಾನಲ್ಲಿ ನಮ್ಗೆ ಗೊತ್ತಿಲ್ಲ. ಆ ತರದ ವಾತಾವರಣದಲ್ಲಿ ಕಳೆದ್ವಿ. ನಾನು ಇನ್ಸ್ಟಿಟ್ಯೂಷನ್ ಮಾಡಿದಾಗ ಇದು ಮುಳಬಾಗಲ್ ತಾಲೂಕಲ್ಲಿ 6ನೇ ಸ್ಕೂಲು. ಇಲ್ಲಿ ನಮ್ಮ Jahangir mohalla ದಲ್ಲಿ ಒಂದ್ 8-10 ಶಾಲೆ ಇತ್ತು. ಆವಾಗ ಇಂಗ್ಲಿಷ್ ಮೀಡಿಯಂ ಅಂದ್ರೆ ಪ್ರೈವೇಟ್ ಸ್ಕೂಲ್ ಅವೇರ್ನೆಸ್ ಇರ್ಲಿಲ್ಲ. ಅಂತ ಸಮಯದಲ್ಲಿ ನಾವಿಲ್ಲಿ ಶಾಲೆ ಪ್ರಾರಂಭ ಮಾಡಿದ್ವಿ. ಈ ಏರಿಯಾ ಸುತ್ತಮುತ್ತಲ ಏರಿಯಾಗಳವರು ತುಂಬಾ ಸಹಕಾರ ಕೊಟ್ಟು ನಮ್ಮ ಶಾಲೆಗೆ ತುಂಬಾ ಕೋಪರೇಟ್ ಮಾಡಿ ಶಾಲೆಗೂನು ನಮಗೂನು ಮಕ್ಕಳಿಗೂ ಒಳ್ಳೆ ಉತ್ತೇಜನ ಕೊಟ್ಟು ಸಂಸ್ಥೆ ಡೆವಲಪ್ ಆಗೋದಕ್ಕೆ, ನಾವು ಈ ಏರಿಯಾದಲ್ಲಿ ಸಂಸ್ಥೆ ಕಂಟಿನ್ಯೂ ಮಾಡೋದಕ್ಕೆ ಎಲ್ಲ ಪೋಷಕರು ಮಕ್ಕಳು ಸಹಕಾರ ಮಾಡಿದ್ದಾರೆ. ಅವ್ರಿಗೆ ನನ್ನ ಪರವಾಗಿ, ನನ್ನ ಶಾಲೆ ಪರವಾಗಿ ಧನ್ಯವಾದಗಳು ತಿಳಿಸ್ತೀನಿ. ಜೊತೆಗೆ ಇದು ಆ ಕಾಲಕ್ಕೆ ತುಂಬಾ ಸ್ಲಮ್ ಏರಿಯಾ ಆಗಿತ್ತು. ನಾವು ಇಷ್ಟೊಂದು ಗಾಯತ್ರಿ ವಿದ್ಯಾಸಂಸ್ಥೆ ಇಷ್ಟೊಂದು ಅಭಿವೃದ್ಧಿ ಹೊಂದ್ತದೆ, ಇಷ್ಟೊಂದು ಪ್ಯಾರೆಂಟ್ಸ್ ಕೋಪರೇಟ್ ಮಾಡ್ತಾರೆ, ಮಕ್ಕಳು ಈ ತರ ಡೆವಲಪ್ ಆಗ್ತಾರೆ, ಈ ತರ ನಮ್ ಶಾಲೆ ಮೇಲೆ ಇಷ್ಟೊಂದು ಅಭಿಮಾನ ಪ್ಯಾರೆಂಟ್ಸ್ ಇಟ್ಕೊಂಡಿದ್ದಾರೆ ಅಂತ ಅನ್ನೋದೇ ನಮ್ಗೆ ಬರ್ತಾ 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 ಗೊತ್ತಾಯ್ತು. ಇಲ್ಲಿ ಏನೋ ಒಂಥರ ನಾವು ಹುಟ್ಟಿದ್ದ ಹಳ್ಳಿನಲ್ಲಾದ್ರೂ ಕೂಡ ಇಲ್ಲಿ ಸ್ವಂತ ನನ್ಗೆ ಊರ್ ತರ ಈ ಸರ್ಕಲ್, ಈ ಸುತ್ತಮುತ್ತಲಿಂದ ಇರ್ತಕ್ಕಂಥ ಏರಿಯಾಗಳು ಸ್ವಂತ ಊರ್ ತರ. ನಾವ್ ಮನೆ ಟೀಚರ್ಸ್ ಕಾಲೋನಿಯಲ್ಲಿ ಇದ್ರು ಕೂಡ ನನ್ಗೆ ಈ ಏರಿಯಾನಲ್ಲೇ ನಂದು ಎಲ್ಲ ಇದ್ದಂಗೆ, ನಾನು ಇಲ್ಲೇ ಬಂದಂಗೆ 30 ವರ್ಷದಿಂದ ಇಲ್ಲೇ ತುಂಬಾ ಸಂಪರ್ಕ ಇಟ್ಕೊಂಡು ಪೇರೆಂಟ್ಸ್ ಹತ್ರ, ಮಕ್ಳ ಹತ್ರ ತುಂಬಾ ಸಂತೋಷವಾಗಿ ಶಾಲೆ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಪೇರೆಂಟ್ಸ್ ಎಲ್ಲ ಕೋಪರೇಟ್ ಮಾಡ್ತಿದ್ದಾರೆ. ಮೊದ್ಲಿಗೆ ಏನಂದ್ರೆ ನಾವು ಸ್ಕೂಲಲ್ಲೇ ಒಂದಷ್ಟು ಪ್ರಾಜೆಕ್ಟ್ಸ್ ಮಾಡಿ ಈ ತರ ಸೋಷಿಯಲ್ ಮೀಡಿಯಾ ಅಪ್ಡೇಟ್ ಅದು ಮಾಡಿದಿರ ಶಿಕ್ಷಣ ಜೊತೆಗೆ ಆಕ್ಟಿವಿಟೀಸು ಮತ್ತೆ ಕಾರ್ಯಕ್ರಮಗಳೆಲ್ಲ ಕೂಡ ಮಾಡ್ತಿದ್ವಿ. ಪ್ರಾಜೆಕ್ಟ್ಸ್ ನೆಲ್ಲ ಕೂಡ ಚೆನ್ನಾಗಿ ಸಂಬಂಧಪಟ್ಟಂತ ಶಿಕ್ಷಕರು ಆಯಾ ಸಬ್ಜೆಕ್ಟ್ ವೈಸ್ ಮಾಡೆಲ್ಸ್ ನ ಮಾಡಿ, ಪ್ರಾಜೆಕ್ಟ್ಸ್ ನ ಮಾಡಿ ತರಗತಿವಾರು ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ವಿ. ಮೊದಲೆಲ್ಲ ಈ ತರ ಸೋಷಿಯಲ್ ಮೀಡಿಯಾ ಅಪ್ಡೇಟ್ ಮಾಡ್ತಾ ಇರ್ಲಿಲ್ಲ. ಹೀಗೆ ಕಾಲ ಬದಲಾಗಿದೆ. ಎಲ್ಲ ಮಕ್ಕಳಲ್ಲೂ ಈಗ ಹುಡ್ತಾನೆ ಪ್ರತಿಭೆ ಕಾಣಿಸ್ತಾ ಇದೆ. ಅವ್ರ ಪ್ರತಿಭೆನ ಸಮಾಜಕ್ಕೆ ತಿಳಿಸ್ಬೇಕು, ಪೇರೆಂಟ್ಸ್ಗೂ ಅವ್ರ ಮಕ್ಕಳ ಪ್ರತಿಭೆನ ತೋರಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಈ ತರ ಸೈನ್ಸ್ ಎಕ್ಸ್ಪೋ ಅಂತ ಕಂಡಕ್ಟ್ ಮಾಡ್ತೀವಿ. ಎಲ್ಲಾ ಕಾರ್ಯಕ್ರಮಗಳು ವರ್ಷದಲ್ಲಿ ಏನೇನ್ ಕಾರ್ಯಕ್ರಮ ಮಾಡ್ತೀವಿ, ಎಲ್ಲಾ ಕಾರ್ಯಕ್ರಮನ ಚೆನ್ನಾಗಿ ಮಾಡಿ ಮಕ್ಕಳಿಗೆ ವಿಷಯ ತಿಳಿಯೋ ಹಾಗೆ ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಲಿ ಮಕ್ಕಳಿಗೆ ವಿಷಯ ಗ್ರಹಿಕೆ ಆಗ್ಬೇಕು. ಯಾಕಂದ್ರೆ ಪುಸ್ತಕದಲ್ಲಿ ಓದೋದಕ್ಕಿಂತ ಅವರು ನ್ಯಾಚುರಲ್ ಆಗಿ ಅವರೇ ಮಾಡಿ ಅವರೇ ಕಣ್ಣಾರ ನೋಡಿ ಪ್ರಾಕ್ಟಿಕಲ್ ಆಗಿ ಮಾಡೋದ್ರಿಂದ ಮಕ್ಕಳು ಶಿಕ್ಷಣದಲ್ಲಿ ಚೆನ್ನಾಗಿ ಮುಂದುವರಿತಾರೆ. ಮುಂದೆ ಅವ್ರ ಜೀವನಕ್ಕೆ ಇವೆಲ್ಲ ಅಡಿಪಾಯಗಳಾಗ್ತದೆ. ಹಾಗಾಗಿ ಈಗ ಕಾಲಕ್ಕೆ ಬದಲಾದಂಗೆ ಕಾಲಕ್ಕೆ ತಕ್ಕಂತೆ 30 ವರ್ಷಗಳಿಂದ ಕೂಡ ವರ್ಷ ವರ್ಷಕ್ಕೂ ಶಾಲೆನಲ್ಲಿ ಶಿಕ್ಷಣದ ವ್ಯವಸ್ಥೆ ಆಗ್ಬೋದು, ಅಥವಾ ಸ್ಕಿಲ್ಸ್ ಇರ್ಬೋದು, ಅಥವಾ ಆಕ್ಟಿವಿಟೀಸ್ ಇರ್ಬೋದು, ಅಥವಾ ಸಮಾಜದ ಪರವಾಗಿ ಯಾವ ತರ ಮಕ್ಕಳು ಮುಂದೆ ಹೋಗ್ಬೇಕು ಅನ್ನೋದಾಗ್ಬೋದು, ಅಥವಾ ಸಮಾಜದಲ್ಲಿ ಯಾವ ತರ ನಾವು ಚೆನ್ನಾಗಿ ಬದುಕ್ಬೇಕು ಅನ್ನೋ ವಿಷಯದಲ್ಲಿ ಆಗ್ಬೋದು, ಎಲ್ಲಾನು ಕೂಡ ಮಕ್ಕಳಿಗೆ ತಂದೆ ತಾಯಿ ಬಗ್ಗೆ ಆಗ್ಬೋದು, ಸಮಾಜದ ಬಗ್ಗೆ ಆಗ್ಬೋದು, ಒಂದು ರಿಲೇಶನ್ಶಿಪ್ ಆಗ್ಬೋದು, ಸಮಾಜದಲ್ಲಿ ಗೌರವ ಹೆಂಗ್ ಸಿಗತ್ತೆ ಅನ್ನೋದ್ರ ಬಗ್ಗೆ ಮಾರಲ್ ಎಜುಕೇಶನ್ಸ್ ಇಂದ ಹಿಡಿದು ಪ್ರತಿಯೊಂದನ್ನು ನಮ್ಮ ಮಕ್ಕಳಿಗೆ ಇಲ್ಲಿ ಗಾಯತ್ರಿ ಸ್ಕೂಲ್ ಕೊಡ್ತಾ ಇದ್ದೀವಿ. ಮಕ್ಕಳು ಪೋಷಕರು ಕೂಡ ತುಂಬಾ ಕೋಪರೇಟ್ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ ಸುಮಾರು 150 170 ಪ್ರಾಜೆಕ್ಟ್ಸ್ ಮಾಡ್ಕೊಂಡಿದ್ದಾರೆ. ಎಲ್ಲ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಪೇರೆಂಟ್ಸ್ ಕೂಡ ತುಂಬಾ ಖುಷಿಯಾಗಿದ್ದಾರೆ. ಇದೇ ತರ ನಮ್ ಶಾಲೆಗೆ ಪೋಷಕರ ಆಶೀರ್ವಾದ ಇರಬೇಕು, ಈ ಏರಿಯಾದಲ್ಲಿ ಆಶೀರ್ವಾದ ಇರಬೇಕು. ನಾನು ಈ ಏರಿಯಾನಲ್ಲಿ ಎಲ್ಲೇ ಎಷ್ಟೇ ಸ್ಕೂಲ್ ಮಾಡಿದ್ರು ಏನೇ ಮಾಡಿದ್ರು ನಾನು ಈ ಏರಿಯಾನಲ್ಲಿ ನಾನ್ ಬದುಕಿರೋವರೆಗೂ ನಾ ಈ ಸಂಸ್ಥೆ ಗಾಯತ್ರಿ ವಿದ್ಯಾ ಸಂಸ್ಥೆ ನಾನು ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನನ್ಗೆ ಈ ಸರ್ಕಲ್ ಅಲ್ಲಿ ಈ ಸುತ್ತಮುತ್ತಲ ಏರಿಯಾದ ಪೋಷಕರಿಂದ ತುಂಬಾ ಅಭಿಮಾನ. ನಾನು ಅಷ್ಟೇ ಒಂದ್ ಮನೆ ಮಗುನ್ ತರ ನನ್ನ ನೋಡ್ಕೊಂತಾರೆ. ನಾನು ಅಭಿಮಾನಕ್ಕೆ ಅವ್ರಿಗೆ ಚಿರಋಣಿ ಆಗಿದ್ದೀನಿ. ಮಕ್ಕಳು ಮುಂದೆ ನಮ್ ಗಾಯತ್ರಿ ವಿದ್ಯಾಸಂಸ್ಥೆ ಮಕ್ಕಳು ಅಭಿವೃದ್ಧಿ ಒಂದು ಈಗ ಒಳ್ಳೆ ಡಾಕ್ಟರ್ಸ್ ಆಗಿದ್ದಾರೆ, ಇಲ್ಲಿ ಇಂಜಿನಿಯರ್ಸ್ ಆಗಿದ್ದಾರೆ, ಬೇರೆ ಬೇರೆ ಕಂಪನಿಗಳನ್ನ ಸ್ವಂತ ಕಂಪನಿಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ, ಸ್ವಂತ ಶಾಪ್ಸ್ ನ ಸ್ಟಾರ್ಟ್ ಮಾಡಿದ್ದಾರೆ, ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಗಾಯತ್ರಿ ವಿದ್ಯಾಸಂಸ್ಥೆಯಲ್ಲಿ ಓದಿದ ಮಕ್ಕಳು ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತಾರೆ. ನಮಗೂ ತುಂಬಾ ಗೌರವ ಕೊಡ್ತಾರೆ ಮಕ್ಕಳು. ನಮ್ಮ ಮಕ್ಕಳು ನೋಡಿದಾಗ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಒಂದು ಪ್ರೊಫೆಸರ್ಸ್ ಆಗಿದ್ದಾರೆ, ಲೆಕ್ಚರರ್ಸ್ ಆಗಿದ್ದಾರೆ, ಒಂದು ಬಿಸ್ನೆಸ್ ಇಟ್ಕೊಂಡಿದ್ದಾರೆ, ಒಂದು ಸ್ವಂತ ಉದ್ಯಮಗಳು ನಡೆಸ್ತಿದ್ದಾರೆ ಅಂದ್ರೆ ಏನೋ ಸಂತೋಷ ನಮ್ಗೆ. ನಾವು ಎಷ್ಟೇ ದುಡ್ಡಿದ್ರು ಕೂಡ, ಎಷ್ಟೇ ನಮ್ಗೆ ಆಸ್ತಿ ಅಂತಸ್ತಿದ್ರು ಕೂಡ, ಒಬ್ಬ ಮನುಷ್ಯ ನಮ್ಮಿಂದ, ಒಬ್ಬ ಮಗು ನಮ್ಮಿಂದ ಒಂದು ಅಭಿವೃದ್ಧಿ ಒಂದು ಸ್ಟೇಜ್ ಬಂದು ನಿಮ್ಮಿಂದ, ನಿಮ್ ಶಾಲೆಯಿಂದ, ನಿಮ್ ಶಿಕ್ಷಕರಿಂದ, ನೀವು ಕೊಟ್ಟಕ್ಕಂತ ಶಿಕ್ಷಣದಿಂದ ನಾವ್ ಈ ಮಟ್ಟಕ್ಕೆ ಬಂದಿದ್ದೀವಿ ಅಂದ್ರೆ ಎಷ್ಟೋ ಸಂತೋಷ ಆಗತ್ತೆ. ಆ ಸಂತೋಷನೇ ನಮಗ್ ಸಾಕು. ಈ ಏರಿಯಾ ನನಗೆ ತುಂಬಾ ಸಹಕಾರ ಕೊಡ್ತಿದ್ದಾರೆ, ಮುಂದೆ ಕೂಡ ಸಹಕಾರ ಕೊಡ್ತಾರೆ ಅಂತ ಭಾವಿಸ್ತಾ ಇದೇ ತರ ಮಕ್ಕಳಿಗೆ ಎಲ್ಲಾ ಸಹ ಪೋಷಕರು ಸಹಕಾರ ಕೊಡ್ಲಿ. ಎಲ್ಲಾ ಮಕ್ಕಳು ಕೂಡ ಎಲ್ಲಾ ಶಾಲೆಗಳಲ್ಲೂ ಮಕ್ಕಳು ಇದೇ ತರ ಚೆನ್ನಾಗಿ ಓದಿ ದೇಶಕ್ಕೆ ಒಳ್ಳೆ ಹೆಸರು ತಂದ್ಕೊಳ್ಳಿ, ನಮ್ ದೇಶ ಮುಂದಕ್ಕೆ ಚೆನ್ನಾಗಿರ್ಲಿ, ಈ ಭಾರತ ದೇಶದಲ್ಲಿ ಎಲ್ಲಾ ವಿದ್ಯಾವಂತರಾಗಿ ಈ ದೇಶನ ಒಳ್ಳೆ ರೀತಿಯಲ್ಲಿ ಕಟ್ಟುವಂತ ಕೆಲಸ ಮಾಡ್ಲಿ, ಈ ದೇಶದ ಎಲ್ಲಾ ಮಕ್ಕಳಿಗೂ ಒಳ್ಳೇದಾಗ್ಲಿ, ಎಲ್ಲಾ ಶಿಕ್ಷಕರು ಸಂಸ್ಥೆಗಳು ನಡೆಸ್ತಾ ಇರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿಯವರಿಗೂ ಒಳ್ಳೇದಾಗ್ಲಿ ಅಂತ ಕೋರ್ತಾ, ಪೋಷಕರಿಗೆ ಮತ್ತೆ ಮಕ್ಕಳಿಗೆ ನನ್ನ ನನ್ನ ಶಾಲೆ ಪರವಾಗಿ ಶುಭಾಶಯಗಳು ಕೋರ್ತೀನಿ. Thank you.